ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೆ. ಈ ದಿನ ಅಂಗಡಿಯಲ್ಲಿ ಮತ್ತು ವ್ಯಾಪಾರ ಸ್ಥಳಗಳಲ್ಲಿ, ಮನೆಗಳಲ್ಲಿ ಕೂಡ ಉತ್ತರ ಮತ್ತು ಪೂರ್ವ ಭಾಗ ಯಾವ ರೀತಿ ಇರಬೇಕು, ಮನೆಯಲ್ಲಿ ಅಥವಾ ಅಂಗಡಿ ವ್ಯಾಪಾರ ಸ್ಥಳಗಳಲ್ಲಿ ಧನಾಕರ್ಷಣೆ ಮಾಡೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ವಿಚಾರ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೂಪರ್ ಮಾರ್ಕೆಟ್ ಇಟ್ಕೊಂಡಿರ್ತೀರಿ, ತರಕಾರಿ ಅಂಗಡಿಗಳನ್ನು ಇಟ್ಕೊಂಡಿರ್ತೀರಿ, ದಿನಸಿ ಅಂಗಡಿಗಳನ್ನು ಇಟ್ಕೊಂಡಿರ್ತೀರಿ, ಹತ್ತು ಹಲವಾರು ವಿಧದಲ್ಲಿ ವ್ಯಾಪಾರವನ್ನು ಮಾಡ್ತಾ ಇರ್ತೀರಿ, ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತೀರಿ, ಹೋಟೆಲ್ಗಳನ್ನು ಇಟ್ಕೊಂಡಿರ್ತೀರಿ. ಇವರಿಗೆಲ್ಲರಿಗೂ ಕೂಡ ಒಂದು ಸಲಹೆ, ಸಾಕಷ್ಟು ಜನ ವಾಸ್ತು ನೋಡ್ಕೊಂಡಿರ್ತೀರಿ, ನೋಡಿಲ್ಲ ಅಂತ ಹೇಳಲ್ಲ, ಅದರಲ್ಲೂ ಕೂಡ ಕೆಲವು ವಿಧಿ ಇಲ್ಲ ಅಂತ ಮಾಡಿರ್ತೀರಿ. ಹೇಗೆ ಅಂತಂದರೆ, ಮೊದಲನೇದಾಗಿ ಹೋಟೆಲ್ ಉದ್ಯಮಿಗಳ ಬಗ್ಗೆ ಮಾತಾಡೋದಾದರೆ, ಒಲೆಯನ್ನು ನೀವು ಪೂರ್ವಕ್ಕೆ ನೋಡ್ತಾ, ಈ ದೋಸೆ ಹೆಂಚಾಗಲಿ ಇನ್ನೊಂದಾಗಲಿ ಇಡುವಾಗ ಪೂರ್ವಕ್ಕೆ ನೋಡ್ತಾ ಮಾಡುವಂತಹ ವ್ಯವಸ್ಥೆ ಮಾಡಿಕೊಂಡಿದ್ದೀರಾ ನೋಡ್ಕೊ. ಅದು ಅಗ್ನಿಮೂಲೆಯಲ್ಲೇ ಆದರೆ ಸಂತೋಷ, ಅಗ್ನಿಮೂಲೆಯಲ್ಲೇ ಅವಕಾಶ ಇಲ್ಲ ಅಂದರೆ ವಾಯುವ್ಯ ಮೂಲೆಯಲ್ಲಿ ಮಾತ್ರ ಈ ಉರಿ ಒಲೆಗಳನ್ನು ಇಡಬೇಕು, ಅದು ನೋಡ್ಕೊಳ್ಳಿ. ಇನ್ನು ಎಲ್ಲರಿಗೂ in general market, super market ಇಟ್ಟವರಾಗಲಿ, ತರಕಾರಿ ಅಂಗಡಿ ಆಗಲಿ, ರಿಯಲ್ ಎಸ್ಟೇಟ್ ಮಾಡ್ತಾ ಇರೋರಾಗಲಿ, ಎಲ್ಲರಿಗೂ ಕೂಡ ಉತ್ತರ ಭಾಗ ಜಮೀನುಗಳನ್ನು ಲೇಔಟ್ ಮಾಡ್ತಾ ಇರ್ತೀರಿ. ಲೇಔಟಲ್ಲಿ ಏನು ಮಾಡ್ತೀರಿ, ಎಲ್ಲೋ ಒಂದು ಕಡೆ ಎಂಟ್ರೆನ್ಸ್ ಕೊಟ್ಬಿಡೋಣ, ಮೇನ್ ರೋಡ್ ಆ ಕಡೆಗಿದೆ, ನಾವಿಲ್ಲಿ ಎಂಟ್ರೆನ್ಸ್ ಕೊಡೋಕ್ಕಾಗಲ್ಲ ಅಂಥೇಳಿ ಉತ್ತರ ಭಾಗದಲ್ಲಿ ಸೈಟ್ಗಳನ್ನು ಮಾಡ್ತೀರಿ ಅಥವಾ ಪಾರ್ಕನ್ನು ಮಾಡ್ತೀರಿ, ಏನೋ ಒಂದು ಮಾಡಿಬಿಡ್ತೀರಿ. ಒಟ್ಟಲ್ಲಿ ಉತ್ತರ ಮತ್ತು ಪೂರ್ವವನ್ನು ಬ್ಲಾಕ್ ಮಾಡ್ತೀರಿ. ಯಾವಾಗ ಬ್ಲಾಕ್ ಮಾಡ್ತೀರಿ ಆವಾಗ ನಿವೇಶನಗಳ ಮಾರಾಟ ಸಾಧ್ಯತೆಗಳು ಕಡಿಮೆ ಆಗೋಗುತ್ತೆ. ಏನು ಮಾಡಿದ್ರೂ ವ್ಯಾಪಾರ ಆಗ್ತಾ ಇಲ್ಲ. ಅಂಗಡಿಗಳಲ್ಲೂ ಕೂಡ ಕ್ಯಾಶ್ ಬಾಕ್ಸ್ನ ಏನು ಮಾಡ್ತೀರಿ, ಉತ್ತರ ದಿಕ್ಕಲ್ಲಿ ಇಟ್ಕೊಂಡ್ಬಿಟ್ಟು ಅಗ್ನಿಮೂಲೆಯಿಂದ ಪ್ರವೇಶ ಮಾಡೋದಕ್ಕೆ ಜನಗಳು ಅಗ್ನಿಮೂಲೆಯಿಂದ ಒಳಗಡೆ ಬರೋದಕ್ಕೆ ದಾರಿ ಮಾಡಿಕೊಟ್ಬಿಡ್ತೀರಿ. ಅವಾಗ ಏನಾಗುತ್ತೆ, ಬರೋರು ಒಳಗಡೆ ಹೋಗಿ ನೋಡ್ತಾರೆ, ಅವ್ರಿಗೆ ನೆಗೆಟಿವ್ ಥಾಟ್ಸ್ ಬರುತ್ತೆ, ವಾಪಸ್ ಆಚೆ ಹೋಗ್ತಾರೆ. ವ್ಯಾಪಾರನೇ ಆಗ್ತಾ ಇಲ್ಲ ಸ್ವಾಮಿ, ಬಾಡಿಗೆ ಕಟ್ಟಕ್ಕೂ ಆಗ್ತಾ ಇಲ್ಲ ಸ್ವಾಮಿ. ಅವ್ರಿಗೆ ಒಂದು ಸೂಚನೆ ಏನಪ್ಪ ಅಂತಂದರೆ, ಕುಬೇರನ ಮೂಲೆ ಅಂತ ಬಂದ್ಬಿಡಿದೆ. ಸೌತ್ ವೆಸ್ಟ್ ಅಂದರೆ ಕುಬೇರನ ಮೂಲೆ. ಕುಬೇರ ಇರೋದು ಉತ್ತರದ ಗೋಡೆಯಲ್ಲಿ, ಉತ್ತರ ದಿಕ್ಕಿನಲ್ಲಿ. ಅಂತಂದರೆ ಉತ್ತರ ನೋಡ್ತಾ ನೀವು ಕೂರೋದಲ್ಲ, ಉತ್ತರದಲ್ಲಿ ನೀವು ಕ್ಯಾಶ್ ಬಾಕ್ಸ್ನ ಇಡಬೇಕು. ಕುಬೇರ ಇರೋ ಕಡೆ ನೀವು ಕ್ಯಾಶ್ ಬಾಕ್ಸ್ನ ಇಡಬೇಕು. ನೀವೇನು ಮಾಡ್ತೀರಿ, ದಕ್ಷಿಣದಲ್ಲಿ ಯಮನ ಸ್ಥಾನದಲ್ಲಿ ಕ್ಯಾಶ್ ಬಾಕ್ಸ್ನ ಇಡ್ತೀರಿ, ಉತ್ತರ ಕುಬೇರನ್ನ ನೋಡ್ತಾ ಇರ್ತೀರಿ. ಕುಬೇರ ದೂರದಿಂದ ನೋಡ್ತಾ ಇರ್ತಾನೆ, ಇಲ್ಲಿ ಯಮ ಇರ್ತಾನೆ. ಅವನೇನು ಮಾಡ್ತಾನೆ, ಬಂದಿದ್ದನ್ನೆಲ್ಲ ಸ್ವಾಹಾಕಾರ ಮಾಡ್ತಾ ಇರ್ತಾನೆ. ಅದಕ್ಕೆ ಲಾಭ ಅನ್ನೋದೇ ಇಲ್ದಿರ ನಷ್ಟ ಆಗ್ತಾ ಇರುತ್ತೆ. ಉತ್ತರನ ಬ್ಲಾಕ್ ಮಾಡ್ತೀರಿ, ದಕ್ಷಿಣನ ಓಪನ್ ಮಾಡ್ಕೊಳ್ತೀರಿ. ನೀವೇ ನಿಮ್ಮ ಕೈಯಾರೆ ನಿಮ್ಗೆ ಆಗ್ತಾ ಇರುವಂತಹ ವ್ಯಾಪಾರವನ್ನು ಲಾಸ್ ಮಾಡ್ಕೊಳ್ತಾ ಇರ್ತೀರಿ. ಅಂಥವ್ರಿಗೆಲ್ರಿಗೂ ಕೂಡ ನನ್ನ ಮಾಹಿತಿ ಏನಪ್ಪ ಅಂತಂದರೆ, ಉತ್ತರ ಈಶಾನ್ಯವನ್ನು ಓಪನ್ ಮಾಡಿ. ಉತ್ತರ ಪೂರ್ವ ಭಾಗವನ್ನು ಈಶಾನ್ಯ ಅಂತ ಹೇಳಿ ಕರೀತಾರೆ, ಅಲ್ಲಿ ಜನ ಬರುವಂತೆ ಮಾಡಿ. ದಕ್ಷಿಣ ಭಾಗದಲ್ಲಿ ಅಂತಂದರೆ ಏನು ಕುಬೇರನ ಸ್ಥಾನ ಇರುತ್ತೆ, ಆ ಕುಬೇರನ ಸ್ಥಾನ ವಾಯುವ್ಯ ದಿಕ್ಕಿಗೆ ಸ್ವಲ್ಪ ಮಟ್ಟಿಗೆ ತಳ್ಳಿ ಅಲ್ಲಿ ನಿಮ್ಮ ಕ್ಯಾಶ್ ಬಾಕ್ಸನ್ನು ಇಡೋದಕ್ಕೆ ಪ್ರಯತ್ನ ಮಾಡಿ. ಕುಬೇರನನ್ನು ನೋಡೋದಲ್ಲ, ಕುಬೇರನ ಕಡೆಯಲ್ಲಿ ಕ್ಯಾಶ್ ಬಾಕ್ಸ್ನ ಇಡಿ. ಹಾಗೆ ಪೂರ್ವ ಭಾಗವನ್ನು ನೋಡ್ತಾ ವ್ಯಾಪಾರ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಪೂರ್ವ ಅಥವಾ ಉತ್ತರವನ್ನೇ ನೀವು ನೋಡಬೇಕು ಮತ್ತು ಉತ್ತರದ ಜಾಗದಲ್ಲೇ ನೀವು ಕ್ಯಾಶ್ ಬಾಕ್ಸ್ನ ಇಡಬೇಕು. ಮತ್ತು ಉತ್ತರದಲ್ಲಿ, ಉತ್ತರ ಮತ್ತು ಪೂರ್ವ ಭಾಗ, ಈಶಾನ್ಯ ಭಾಗದಲ್ಲಿ ಭಾರ ಇರದಿರೋಂಥ ಒಂದು ವ್ಯವಸ್ಥೆಯನ್ನು ನೀವು ಮಾಡಬೇಕು. ಒಂದು ದಿಕ್ಕು ಅಂತಂದರೆ ಅದರಲ್ಲಿ 25 ಭಾಗ ಈಶಾನ್ಯ, 25 ಭಾಗ ಉತ್ತರ, 25 ಭಾಗ ವಾಯುವ್ಯ ಅಂತ ಹೇಳ್ತಾರೆ. ಆ 25 ಭಾಗದ ವಾಯುವ್ಯದ ಭಾಗದಲ್ಲಿ ನೀವು ನಿಮ್ಮ ಕ್ಯಾಶ್ ಬಾಕ್ಸ್ನ ಇಟ್ಕೊಳ್ಬಹುದು. ಅಥವಾ ಈ ಕುಬೇರನ ಮೂಲೆ ಅಂತ ನೀವೇನು ಸೌತ್ ವೆಸ್ಟ್ ಅಂತೀರಿ, ಆ ಸೌತ್ ವೆಸ್ಟಿಗೆ ನಿಮ್ಗೆ ಅನುಕೂಲ ಇದ್ದರೆ ಅಲ್ಲಿ ನೀವು ನಿಮ್ಮ ಕೌಂಟ್ರನ್ನ ಇಟ್ಕೊಂಡು ಈ ಪೂರ್ವ ಉತ್ತರ ಭಾಗವನ್ನು ಸಂಪೂರ್ಣವಾಗಿ ಓಡಾಡುವಂತೆ ಮಾಡಿಕೊಳ್ಬೇಕು. ಆಗ ನಿಮ್ಮ ವ್ಯಾಪಾರಗಳ ವೃದ್ಧಿ ಆಗ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ಬಾಗಿಲಲ್ಲಿ ಆಂಜನೇಯನ ಬೆಟ್ಟ ಎತ್ತಿರುವಂತಹ ಆಂಜನೇಯನ ಫೋಟೋವನ್ನು ಪಶ್ಚಿಮ ನೋಡುವಂತೆ ಆಗಲಿ ಅಥವಾ ದಕ್ಷಿಣವನ್ನು ನೋಡುವಂತೆ ಆಗಲಿ ಹಾಕ್ತಾ ಬನ್ನಿ. ಎಷ್ಟು ಲಾಭ ಆಗುತ್ತೆ ಅನ್ನೋದನ್ನು ನೀವು ಆಮೇಲೆ ನನಗೆ ಹೇಳಿ. ಅದರ ಜೊತೆಯಲ್ಲಿ ನಾನು ಹೇಳಿದ್ದೀನಿ ಕರಿ ಸಾಸಿವೆ ಮತ್ತು ಬಿಳಿ ಸಾಸಿವೆಯ ಪ್ರಯೋಗ. ಇದನ್ನು ಮಾಡಿ ಮನೆಯಲ್ಲಾಗಲಿ ಅಥವಾ ಅಂಗಡಿ ಮುಂಗಟ್ಟುಗಳಲ್ಲಾಗಲಿ ಅಥವಾ ನಿವೇಶನಗಳನ್ನು ಮಾಡುವಂತಹ ಜಮೀನಿನಲ್ಲಾಗಲಿ ಎಂತಹ ಲಾಭದಾಯಕವಾಗಿರುತ್ತೆ ಅನ್ನೋದನ್ನು ನೋಡಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.